ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಹಾಯ ಮಾಡಲು ಹೋಗಿ ಮೋಸ, ಬೇಸರ ಹೊರಹಾಕಿದ ನಟ aniruddha jatkar. ಇತ್ತೀಚಿನ ದಿನಗಳಲ್ಲಿ ಮಾರಣಾಂತಿಕ ಕಾಯಿಲೆ ಇದೆ, ಚಿಕಿತ್ಸೆಗೆ ಹಣ ಬೇಕಾಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಬರೋದು ಸಹಜ. ಆದ್ರೆ ನಟ ಅನಿರುದ್ಧ್ಗೆ ಇದೇ ರೀತಿ ಮಗುವೊಂದಕ್ಕೆ ಸಹಾಯ ಮಾಡಲು ಹೋಗಿ ಮೋಸ ಹೋಗಿರುವ ಘಟನೆ ನಡೆದಿದೆ. ಕೆಲವು ದಿನಗಳ ಹಿಂದೆ ನನ್ನ ಮಗುವಿಗೆ ಕ್ಯಾನ್ಸರ್ ಕಾಯಿಲೆ ಇದೆ, ಚಿಕಿತ್ಸೆಗೆ ಹಣ ಬೇಕು, ಹೀಗಾಗಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಂಚಿಕೊಂಡು ಸಹಾಯ ಮಾಡಿ ಅಂತ ನಟ ಅನಿರುದ್ಧ್ ಅವರಿಗೆ ಒಬ್ಬರು ಮನವಿಯನ್ನ ಮಾಡಿದ್ರು. ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ನಟ ಅನಿರುದ್ಧ್ ಈ ವಿಡಿಯೋವನ್ನ ಹಂಚಿಕೊಂಡಿದ್ದಲ್ಲದೆ ತಮ್ಮ ಪರಿಚಿತರಾದವರಿಗೆಲ್ಲ ಮಗುವಿನ ಚಿಕಿತ್ಸೆಗೆ ಹಣ ಸಹಾಯ ಮಾಡುವಂತೆ ಕೇಳಿಕೊಂಡಿದ್ರಂತೆ. ಆದ್ರೆ ನಂತರ ಅವರಿಗೆ ಇದರ ಅಸಲಿಯತ್ತು ತಿಳಿದು ಬಂದಿದೆ. ಯಾರೋ ಮಗುವಿನ ಹೆಸರು ಮುಂದಿಟ್ಕೊಂಡು ಹಣ ಮಾಡಲು ಈ ರೀತಿ ಸುಳ್ಳು ಮಾಹಿತಿ ನೀಡಿದ್ದು ಅನಿರುದ್ಧ್ ಗಮನಕ್ಕೆ ಬಂದಿದೆ. ಮಗುವಿನ ಹೆಸರು ಹೇಳಿಕೊಂಡು ಇಲ್ಲದ ಕಾಯಿಲೆ ಹೆಸರು ಹೇಳಿ ಮೋಸದಿಂದ ಹಣ ಮಾಡಲು ಹೋದ ಆ ಪೋಷಕರಿಗಾಗಿ ಅನಿರುದ್ಧ್ ಸಾಕಷ್ಟು ಹುಡುಕಾಡ್ತಿದ್ದಾರಂತೆ. ಆದ್ರೆ ಇದು ಮೋಸವೆಂದು ತಿಳಿದ ತಕ್ಷಣ ತಮ್ಮ ಸೋಷಿಯಲ್ ಮೀಡಿಯಾದ ಖಾತೆಯಿಂದ ವಿಡಿಯೋ ಡಿಲೀಟ್ ಮಾಡಿದ್ದು, ವಿಶೇಷ ವಿಡಿಯೋ ಮೂಲಕ ಯಾರೂ ಈ ಖಾತೆಗೆ ಹಣ ಕಳಿಸಬೇಡಿ ಅಂತ ಮನವಿಯನ್ನ ಮಾಡಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನಾನು ಈಗಷ್ಟೇ ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ನ ಹಾಕಿದ್ದೆ. ಕೇಳ್ಕೊಂಡಿದ್ದೆ ನಾನು, ಆ ಮಗುಗೆ ಕ್ಯಾನ್ಸರ್ ಆಗಿದೆ, ಹಾಗಾಗಿ ಆದಷ್ಟು ಸಹಾಯ ಮಾಡಿ ಅಂತ ಒಂದು ಪೋಸ್ಟ್ ಹಾಕಿದ್ದೆ. ಆದರೆ ನನಗೆ ಒಂದಿಷ್ಟು ಕರೆಗಳು ಬಂದವು. ಅಂದರೆ ಅದನ್ನು ಯಾರು ನನ್ನ ಜೊತೆ ಹಂಚ್ಕೊಂಡಿದ್ರು ಅವ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಟ್ಟರು. ಅದಾದಮೇಲೆ ಅದನ್ನು ನಾನು ಡಿಲೀಟ್ ಮಾಡಿದ್ದೀನಿ. ಸುಮಾರು 20-25 ದಿನಗಳಿಂದ ನಾನು ಕೂಡ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಸಾಕಷ್ಟು ಜನಗಳಿಗೆ ನಾನು ಈ ವಿಚಾರವಾಗಿ ಕರೆಗಳನ್ನು ಮಾಡಿ ಕೇಳ್ಕೊಂಡಿದ್ದೆ, ಆ ಮಗುಗೆ ಸಹಾಯ ಆಗಲಿ ಅನ್ನೋ ದೃಷ್ಟಿಯಲ್ಲಿ. ಆದರೆ ಇವತ್ತು ಈ ಮಾಹಿತಿಗಳು ಬಂದಾದಮೇಲೆ ತುಂಬ ಅಂದರೆ ತುಂಬ ನನಗೆ ಬೇಜಾರಾಗ್ತಿದೆ. ಹಾಗೆಯೇ ತಮ್ಮಲ್ಲಿ ನಾನು ಕ್ಷಮೆ ಕೇಳ್ತೀನಿ, ಕೈ ಮುಗಿದು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಆ ವ್ಯಕ್ತಿಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡಬೇಡಿ. ಹಾಗೆಯೇ ಆ ಮಗುಗೆ ಮಾತ್ರ ಒಳ್ಳೆಯದಾಗಲಿ ಅಂತ ನಾವೆಲ್ಲರೂ ಪ್ರಾರ್ಥಿಸೋಣ. ಆದರೆ ದುಡ್ಡಿನ ಸಹಾಯ ಮಾತ್ರ ದಯವಿಟ್ಟು ಯಾರು ಮಾಡಬೇಡಿ. ತುಂಬ ತುಂಬ ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.